ಏನೋ ಉಳ್ದೈತಿದ. ಇದು ಡಿಸೆಂಬರ್ 31 ತನ ಇಲ್ಲೆಲ್ಲ ಬರೇ ಇನ್ನು ಎಲ್ಲ ಗೊತ್ತೈತಿ. ಏನು ಉತ್ತರ ಕರ್ನಾಟಕ ನಮ್ದು, ನಾವು ಪಾಪ ಮಾಡಿದೀವಿ. ಈ ಕರ್ನಾಟಕದೊಳಗೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಇದು ಬೇರೆ ಹೇಳ್ತಾರೆ. ಕಿತ್ತೂರು ಕರ್ನಾಟಕ, ಕಿತ್ತೂರು ಕರ್ನಾಟಕ ಅಂತ ಹೇಳಿ ತಿಳ್ಕೊಂಡು ನಾಮಕರಣ ಮಾಡಿದಾರೆ ನಮ್ಗ.
ಹಿರಿಯರು ಹೇಳ್ತಾರೆ, ಸುಮ್ಕೊಂಡ್ರಿ ಸುಮ್ಕೊಂಡ್ರಿ. ಅಲ್ಲಿ ಅಭಿವೃದ್ಧಿ ಮಂತ್ರಿ ಇರ್ತೈತಿ, ಎಲ್ಲ ಗೊತ್ತ. ಎಲ್ಲ ಹಿರಿಯರ ಮಾರ್ಗದರ್ಶನ ಇರ್ತೈತಿ, ಅವರೆಲ್ಲ ಹೇಳ್ತಾರೆ ಸುಮ್ಮನೆ. ಬರ್ರಿ ಬರ್ರಿ ತಮ್ಮವ್ರೆ, ಎಲ್ಲ ಜನ ಬಂದ್ ಮಾಡ್ಕೊಂಡ್ರಿ. ಆಯ್ತಾಯ್ತು. ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಇರಬೇಕು. ಇನ್ನಷ್ಟು ಮುಂದೆ ಹೋಗಿ ರಿಕ್ಷಾದವ ಹಚ್ಚಿ ರೇಟ್ ಹೋಗಿ ತಿಳ್ಕೊಂಡ್ರಿ. ನಿಮ್ಮದ ಯಾವ ಗಾಡಿ ನಿಲ್ಲಬೇಡ್ರಿ, ಯಾವ ಗಾಡಿ ಹೊರಗೆ. ಏ ತಮ್ಮ, ನಾಚಿಕ್ ಬರ್ತಿತ್ತಿಲ್ಲ ಮುಂದೆ ತನ ಯಾವ ನಾಚಿಕ್ ಬರೋದಿಲ್ಲ. ಏ ಕಸಬರ್ ಕೆಳಗೆ ಕಸಬರ್ ಅನ್ನಲ್ಲ. ಏ ಸರಿ ಸರಿ ಸರಿ, ಬಂದ್ ಮಾಡಿ, ಬಂದ್ ಮಾಡಿ ಸರ್ ಅದನ್ನ. ಏ ಸರಿ ಸರಿ, ಕೆಳಕೊಂಡ್ರಿ ಎಲ್ಲರೂ. ಏ ಕೆಳಕೊಂಡ್ರಿ ಎಲ್ಲರೂ, ಕೆಳಕೊಂಡ್ರಿ. ಶಾಸಕರ ಸೈಡ್ ಇದ್ದಾರೆ. ಫೋಟೋ ತೆಗೆದು ಬಂದ್ ಮಾಡ್ರಿ ಅವನ. ಏ ಫೋಟೋ ತೆಗೆದು ಬಂದ್ ಮಾಡ್ರಿ ಅವನ. ಏ ಅವ್ರು ಕುಂಡಿರ್ತಕ್ಕ ಯಾರು ಫೋಟೋ ತೆಗಿಬೇಡ್ರಿ. ಏ ರೌಂಡ್ ನಿಂದ್ರ.
ಬಿಡ್ರಿ, ನಾವ್ ಎಷ್ಟ್ ತಾಲೂಕಾ ಮಾಡ್ಕೋಬೇಕು ಮಾಡ್ಕೋತೀವಿ ಅಂತ ಹೇಳಿ ತಿಳ್ಕೊಂಡು ಹೇಳುವಂತ ಮಾತು ಬಂದ. ಹೌದಿಲ್ಲ ಹೇಳ್ರಿ? ಕಳಸಾ ಬಂಡೂರಿ ಬರೇ ಮೂಗಿಗ್ ತುಪ್ಪ ಹಚ್ಚು ಬಂದ್ರು ಎಲ್ಲಾರು ಅದನ್ನ ಹಿಡ್ಕೊಂಡ ನಮ್ಮ MLA ಆದ್ರು, ಮುಖ್ಯಮಂತ್ರಿನೂ ಆಗಿ ಹೋದ್ರು. ಅದ್ರ ಕಳಸಾ ಬಂಡೂರಿ ಮಹದಾಯಿ ಆ ಹೆಸರು ಮಾತ್ರ ಇನ್ನೂ ಹೇಳೋದ್ ಬಿಟ್ಟಿಲ್ಲ. ಈ ಕಡೆ ಕೃಷ್ಣ ಮೇಲ್ದಂಡೆ ಯೋಜನೆ, ಸೊ 108 ಸಮಸ್ಯೆಗಳು ಎಲ್ಲಿ ಹೇಳ್ರಿ? ಬಾಗಲಕೋಟೆ ಮೆಡಿಕಲ್ ಕಾಲೇಜ್ ಇಲ್ಲ, ಯಾವ ಜಿಲ್ಲಾದೊಳಗೆ ಮೆಡಿಕಲ್ ಕಾಲೇಜ್ ಇಲ್ಲ, ಎಲ್ಲಾ ಅರ್ಹತೆ ಇದಾವ. ಪಕ್ಷಾತೀತವಾದಂತ ಹೋರಾಟ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಇವತ್ ನಾವು ಈ ಹೋರಾಟ ಯಾರು ಮಾಡ್ಬೇಕ್ರಿ? ನಾವು ಯಾರ್ ಮಾಡ್ಬೇಕಂತ ಹೇಳಿ ತಿಳ್ಕೊಂಡ್ ಐತಲ್ಲ, ಅವ್ರು ಸುಮ್ನೆ ಬಿಟ್ಬಿಟ್ಟಿನೋ. ಸರ್ಕಾರ ಆಯ್ಕೆ ಮಾಡ್ತೀವಿ, ಶಾಸಕರನ್ನ ಆಯ್ಕೆ ಮಾಡ್ಕೋತೀವಿ. ಏನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳ್ತದ್ರಿ? ಪ್ರಜಾಪ್ರತಿನಿಧಿ. ಈ ಪ್ರಜೆಗಳು ಅವ್ರಿಗೆಲ್ಲ ಓಟ್ ಹಾಕಿರ್ತಾರಲ್ಲ, ಅವ್ರು ಬಂದ್ ಬೀದ್ಯಾಗ ಬಂದ್ ಕುಂದಿರಬಾರ್ದು. ಅವ್ರಿಗೆ ಅವ್ರ ಇದ್ದಲ್ಲೇ ಹೋಗಿ ಅವ್ರ ಸಮಸ್ಯೆಯನ್ನು ಕೇಳ್ಕೊಂಡ ಬಗೆಹರಿಸ್ಬೇಕು ಅಂತ ಹೇಳುವಂತದ್ದು ಒಂದು.
ಆತ್ಮೀಯರು ತಾಲೂಕಾ ಹೋರಾಟಕ್ಕಾಗಿ ಬಹಳ
ನೀ ಹಿಂದ್ ನಿಂತ್ರು ಕಾಂತೇಳಿ ಹಂಗಿದ್ರು. ನೀ ಅವನ ಮುಂದೆ ನಿಂದ್ರು ಬೇಡ ಮತ್ತ.
ಬಹಳ ದೊಡ್ಡ ಮುಖ್ಯವಾದದ್ದು.
ಇಷ್ಟು ಜನ ನಾವು ಸಾಕಷ್ಟು ಜನರು ನಾವು ಗಂಡು ಮಕ್ಕಳು ತಾಲೂಕಾ ಹೋರಾಟಕ್ಕಾಗಿ ಇವತ್ತು ನಾವು ಅಂಗಡಿಗಳನ್ನು ಬಂದ್ ಮಾಡಿ ಈ ಹೋರಾಟದಲ್ಲಿ ನಾವು ಭಾಗವಹಿಸಿದ್ದೇವೆ. ಆದರೂ ಒಂದು ಸ್ವಲ್ಪ ಜನ ಇದನ್ನು ಬದಿಗಿಟ್ಟು ವಿಚಾರ ಮಾಡಿದರೆ ನಮ್ಮ ಗ್ರಾಮೀಣ ಪ್ರದೇಶ ಹಾಗೆ ಹೆಣ್ಣು ಮಕ್ಕಳು ಸಹ ಇದು ಬಹಳ ದೊಡ್ಡ ಆಶೆಯನ್ನು ಪಡಿತಾ ಇದ್ದಾರೆ. ತಾಲೂಕಾ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಸ್ಟ್ರೈಕ್ ಸಂದರ್ಭದಲ್ಲಿ ಹೆಣ್ಮಕ್ಳನ್ನು ಯಾಕೆ ಕರೆಯುವುದಿಲ್ಲ? ತಾಲೂಕು ಹೋರಾಟಕ್ಕಾಗಿ ನಾವು ಬೆಂಬಲ ಕೊಡ್ತಾ ಇದ್ದೇವೆ. ತಾಲೂಕು ಆಗುವವರೆಗೂ ನಾವಾದರೂ ಸಹ ಹಗಲಲ್ಲಿ ಹಾಲು ಕುಡಿಯುವಂತ ಮಕ್ಕಳನ್ನು ತಗೊಂಡು ನಾವು ಸ್ಟ್ರೈಕ್ ದಲ್ಲಿ ಭಾಗವಹಿಸಲಿಕ್ಕೆ ತಯಾರಿದ್ದೇವೆ ಅನ್ನುವಂಥದ್ದು ತಮ್ಮ ಆಸೆ. ಗಂಡು ಮಕ್ಕಳಿಗೆ ಇವತ್ತು ಹೆಣ್ಣು ಮಕ್ಕಳು ಸುಧಾ ತೋರಿಸ್ತಾ ಇದ್ದಾರೆ. ಆದರೂ ಸಹ ಜನ ವಿಚಾರ ಮಾಡ್ತಾ ಇದ್ದಾರೆ. ನಾವು ಬಹಳ ದಿವಸದಿಂದ 1190 ದಿವಸಗಳಿಂದ ನಾವು ತಾಲೂಕಾ ಹೋರಾಟಕ್ಕಾಗಿ ಬಹಳ ದೊಡ್ಡ ಬೇಡಿಕೆ ಇಟ್ಟಿದ್ದೇವೆ. ಹಾಗೂ 34 ವರ್ಷದಿಂದ ಮಹಾಲಿಂಗಪುರ ತಾಲೂಕಾ ಆಗ್ಬೇಕನ್ನುವಂಥದ್ದು ಪ್ರತಿಯೊಬ್ಬರ ಕನಸು ಕಾಣ್ತಾ ಇದ್ದಾರೆ. ಯಾಕೆ ಸರ್ಕಾರ ಇವತ್ತು ಜಿಲ್ಲೆ ಗಮನ ಕೊಡ್ತಾ ಇಲ್ಲ? ನಮ್ಮ ಉಸ್ತುವಾರಿ ಸಚಿವರನ್ನು ಯಾಕೋ ಗಮನ ಕೊಡ್ತಾ ಇಲ್ಲ? ಎಲ್ಲರನ್ನು ನಾವು ಬಹಳ ಆತ್ಮೀಯತೆಯಿಂದ ಕೇಳಿಕೊಳ್ಳುವುದೇನೆಂದರೆ, ಇದಕ್ಕಿಂತ ಮುಂಚಿತವಾಗಿ ತಾಲೂಕಾ ಹೋರಾಟಕ್ಕಾಗಿ ಆಮರಣ ಉಪವಾಸ ಸತ್ಯಾಗ್ರಹದ ಸಂದರ್ಭದಲ್ಲಿ ಸಂಗಾನಟ್ಟಿಯ ಮುಖ್ಯ ಮಹಾಲಿಂಗಪ್ಪ ಬಹಳ ಅಶಕ್ತರಾದರು. ಅವರಾದಿ.
ನಮ್ಮ ನಗರದ ಆರಾಧ್ಯ ದೇವರಾದ ಶ್ರೀ ಮಹಾಲಿಂಗೇಶ್ವರನಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷರೇ, ಹೋರಾಟ ಸಮಿತಿಯ ಸರ್ವ ಸದಸ್ಯರೇ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ, ನಗರದಿಂದ, ಎಲ್ಲ ವಾರ್ಡ್ಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರೇ, ಯುವ ಮಿತ್ರರೇ, ಹಿರಿಯರೇ, ತಾಯಂದಿರೇ ಹಾಗೂ ಪತ್ರಕರ್ತ ಮಿತ್ರರೇ, ತಾಲೂಕು ಹೋರಾಟ ಅವ್ಯಾಹತವಾಗಿ ನಿರಂತರವಾಗಿ ಸುಮಾರು 4 ವರ್ಷ ಸಮೀಪ ಆಯ್ತು, 3 ವರ್ಷ ಮೇಲ್ಪಟ್ಟಾಯ್ತು ನಿರಂತರವಾಗಿ ಹೋರಾಟ ಪ್ರಾರಂಭ ಅದ. ಇದು ನಾವು ನಮ್ಮ ಸರ್ಕಾರ ಇದ್ದಾಗೂ ಸಹಿತ ಸಾಕಷ್ಟು ನಾವು ನ್ಯೂಯಾರ್ಕ್ ಹೋಗಿ ಎಲ್ಲ ಮಂತ್ರಿಗಳಿಗೆ, ರೆವಿನ್ಯೂ ಮಂತ್ರಿಗೆ, ಮುಖ್ಯಮಂತ್ರಿಗೆ ಎಲ್ಲ ಭೇಟಿಯಾಗಿ ಮನವಿ ಪತ್ರವನ್ನ ಕೊಟ್ಟು ಬಂದಿದ್ದೀವಿ. ಆದರೂ ಸಹಿತ ಒಂದು ನಿರ್ದಿಷ್ಟವಾದ ಆದೇಶ ಆಗಲಿಲ್ಲ. ಅಷ್ಟರೊಳಗ ಚುನಾವಣೆ ಬಂದು ತಟಸ್ಥ ಆತು. ಈಗೂ ಸಹಿತ ಹೊಸ ಸರ್ಕಾರ ಬಂದ 2 ವರ್ಷ ಮೇಲ್ಪಟ್ಟಾದರೂ ಸಹಿತ ತಾಲೂಕಿನ ಬಗ್ಗೆ ಚಕಾರ ಶಬ್ದ ತೆಗೆದಿಲ್ಲ. ಆದ್ರಿಂದ ನಾವು ಪ್ರಜಾತಂತ್ರ ನೀತಿಯಲ್ಲಿ ಇಲ್ಲಿವರೆಗೆ ಅತ್ಯಂತ ಸಂಯಮದಿಂದ, ಶಾಂತತೆಯಿಂದ ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ಕೊಂಡು ಬಂದೀವಿ. ಈ ಹೋರಾಟಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು. ನಾನು ಸಹಿತ ಎಲ್ಲಾ ದೃಷ್ಟಿಯಿಂದಲೂ ಸಹಿತ ಈ ಹೋರಾಟ ಸಮಿತಿ ಜೊತೆ ಇರ್ತೀನಿ.
ಮುಖ್ಯಮಂತ್ರಿಗೆ, ರೆವಿನ್ಯೂ ಮಂತ್ರಿಗೆ ಭೇಟಿ ಆಗಬೇಕಾದ್ರೆ ನಾನು ನಿಮ್ಮ ನಿಯೋಗದ ಜೊತೆ ಬರ್ತೀನಿ. ನನ್ನ ಶಕ್ತಿ ಮೀರಿ ನನ್ನ ಪ್ರಯತ್ನವನ್ನ ನಾನು ಮಾಡ್ತೀನಿ. ಈಗಷ್ಟ ಅಲ್ಲ, MB Prakash ಆಯೋಗ ಬಂದಾಗ ಈ ರಬಕವಿ ಬನಹಟ್ಟಿ, ಮಹಾಲಿಂಗಪುರ, ತೇರದಾಳ ಮೂರು ತಾಲೂಕುಗಳು ಸಹಿತ ಎಲ್ಲ ಆಯಾ ಭಾಗದ ಹಿರಿಯರು ಒತ್ತಾಯ ಮಾಡಿದಾಗ ನಾ ಮೂರು ಜನರಿಗೆ ಪತ್ರ ಕೊಟ್ಟಿದ್ದೀನಿ ನಾನು ಜೀವಾಗ್ಲೂ ಸಹಿತ. ಅದರೊಳಗೆ ಇದು ಒಂದು ಉಳಿದದ, ಅವೆರಡೂ ತಾಲೂಕು ಆಗಿದಾವೆ ಮತ್ತು ಯಾವ್ದು ಅರ್ಹತೆ ಐತಿ ಅದೇ ತಾಲೂಕು ಉಳಿದದ. ಹೆಚ್ಚಿನ ಅರ್ಹತೆ ಹೊಂದಿರತಕ್ಕಂಥ ತಾಲೂಕು ಉಳಿದದ. ಈ ಮುಧೋಳ ಭಾಗದಿಂದ ಹತ್ತಾರು ಹಳ್ಳಿಗಳನ್ನು ಸೇರಿಸಿ ಅತ್ಯಂತ ಸೂಕ್ತವಾದ ಏನ್ ನಮ್ಮ ಗೈಡ್ಲೈನ್ಸ್ ನಾವು ತಾಲೂಕು ಆಗ್ಬೇಕಾದ್ರೆ ಆ ಪ್ರಕಾರ ಆ ಗೈಡ್ಲೈನ್ಸ್ ಬದ್ಧತೆ ಅದ, ಸೂಕ್ತ ಅದ. ತಕ್ಷಣ ತಾಲೂಕ ಹೊಸ ತಾಲೂಕನ್ನ ಘೋಷಣೆ ಮಾಡಬೇಕು ಸರ್ಕಾರ ಅನ್ನುವಂಥದ್ದನ್ನ ಒತ್ತಾಯ ನಾನು ಸಹಿತ ಮಾಡ್ತೀನಿ. ಸೆಂಟ್ರಲ್ ಗೌರ್ಮೆಂಟು ಸಹಿತ ಈಗ ಜನಗಣತಿ ಪ್ರಾರಂಭ ಆಗುವುದರಿಂದ ಇಷ್ಟರಲ್ಲೇ ಇಷ್ಟು ದಿವಸದೊಳಗ ನೀವು ತಾಲೂಕಾ ಜಿಲ್ಲಾ ಯಾವ್ದಾದ್ರು ಮಾಡೋರಿದ್ರ ಘೋಷಣೆ ಮಾಡ್ಕೊಳ್ಬೇಕು ಅನ್ನುವಂಥ ಆದೇಶವನ್ನ, ಸೂಚನೆವನ್ನ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಾಗಿದೆ. ಆದ್ರಿಂದ ದಯಮಾಡಿ ಈ ಯಾವುದೇ ಪ್ರೆಸ್ಟೇಜ್ ಬೀಳಲಾರ್ದೆ ಈ ಸರ್ಕಾರ ತಾವು ಮನಸ್ಸು ಮಾಡಿ ನಿರಂತರವಾಗಿ ಇಷ್ಟೊಂದು ದೀರ್ಘ ಹೋರಾಟ ಆಗಿದ್ದನ್ನು ನಾವೆಲ್ಲಿ ಕಂಡಿಲ್ಲ. ಈ ತಾಲೂಕಾಗಲಿಕ್ಕೆ ಎಲ್ಲಾ ರೀತಿಯಿಂದ ಅರ್ಹತೆ ಹೊಂದ್ಯದ ಮಹಾಲಿಂಗಪುರ. ಮತ್ತು ಇಲ್ಲಿ ನೆರೆಯ ಆಂಧ್ರದಲ್ಲಿ ಸುಮಾರು 250 ತಾಲೂಕುಗಳನ್ನು, ಸಣ್ಣ ಸಣ್ಣ ತಾಲೂಕುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಆಡಳಿತ ದೃಷ್ಟಿಯಿಂದ ಅನುಕೂಲ ಆಕತಿ, ಜನರಿಗೆ ಸರ್ಕಾರದ ಸೇವೆಗಳ ಮುಟ್ತಾವ ಅನ್ನುವಂತ ದೃಷ್ಟಿಯೊಳಗ ಸಣ್ಣ ಸಣ್ಣ ತಾಲೂಕುಗಳನ್ನ ಮಾಡಿದ್ದಾರೆ. ಇದೇನ್ ಸಣ್ಣ ತಾಲೂಕಲ್ಲ, ಇದು ಎಲ್ಲಕ್ಕಿಂತಲೂ ದೊಡ್ಡ ತಾಲೂಕು ಆಗ್ತದ. ಆದ್ರಿಂದ ತಕ್ಷಣ ಸರ್ಕಾರ ಮನಸ್ಸು ಮಾಡಿ ಇಲ್ಲಿ ಆಗಮಿಸಿರ್ತಕ್ಕಂಥ ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಟ್ಟು, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗ ಅಧಿಕಾರಿಗಳಿಗೆ ಕೊಟ್ಟು ಸರ್ಕಾರಕ್ಕೆ ಈ ವರದಿಯನ್ನ ಕಳಿಸುವಂತದ್ದನ್ನ ಆಗ್ಬೇಕು. ನಾವು ಶಾಂತ ರೀತಿಯಿಂದ ಹೋರಾಟ ಮಾಡ್ತೀವಂದ್ರೆ ನಮ್ಮ ದೌರ್ಬಲ್ಯ ಅಲ್ಲ ಅಂತ ತಿಳ್ಕೊಬೇಕು. ಇಲ್ಲ ಅಂದ್ರ ಕೆಲವೊಂದು ಹೋರಾಟ ಮಾಡ್ತಾರಲ್ಲ, ಆ ರೀತಿ ಹೋರಾಟಕ್ಕೆ ಇಳಿಯುವ ಪೂರ್ವದಲ್ಲಿ ತಕ್ಷಣ ತಾಲೂಕಂತ ಘೋಷಣೆ ಮಾಡಬೇಕು ಮಹಾಲಿಂಗಪುರ ಪಟ್ಟಣವನ್ನ ಅನ್ನುವಂತಹದ್ದನ್ನ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಅದರಿಂದ ನಾವು ಹಿಂದೆಯೂ ಸಹಿತ ಸಾಕಷ್ಟು ಪ್ರಯತ್ನ ನಾವು ಮಾಡೀವಿ. ಅನಿವಾರ್ಯ ಕಾರಣಗಳಿಂದ ಏನೇನೋ ಕಾರಣಗಳಿಂದ ಅದು ಮುಂದೆ ಹಾಕೋತ್ ಆ ಹೋಬಳಿ ಡಿಕ್ಲೇರ್ ಮಾಡ್ತಂದ್ರು ಅದು ಸಹಿತ ಈಗ ಬೇಡ ತಾಲೂಕು ಆಗಲಿ ಅನ್ನುವಂಥದ್ದನ್ನ ಹೋರಾಟಗಾರರ ಒತ್ತಾಯದ ಮೇರೆಗೆ ಆ ಹೋಬಳಿ ಅಲ್ಲೇ ಉಳಿತು. ಆದ್ರಿಂದ ಈಗ ತಾಲೂಕು ಘೋಷಣೆ ಮಾಡಿ ನಮಗೆ ಆಡಳಿತಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಈ ಭಾಗದ ಜನರಿಗೆ ಸರಳವಾಗಿ ಒಂದೇ ಕಡೆ ತಮ್ಮ ಎಲ್ಲ ಕೆಲಸಗಳನ್ನ ಮಾಡಿಕೊಳ್ಳುವಂತ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಆಗ್ಬೇಕು ತಾಲೂಕು ಅನ್ನುವಂಥದ್ದನ್ನ ನಂದು ಸತ್ತ ಅಭಿಪ್ರಾಯದ. ಈ ತಾಲೂಕು ಹೋರಾಟದ ಜೊತೆ ನಾನು ಸಹಮತ ಇರ್ತೇನೆ ಅನ್ನುವಂಥ ಮಾತನ್ನ ಹೇಳಿ ಈ ತಾಲೂಕು ಹೋರಾಟಕ್ಕೆ ನನ್ನನ್ನು ಸಹಿತ ಇಲ್ಲಿ ಕರೆಸಿ ನಿಮ್ಮೆಲ್ಲರ ಹೋರಾಟದ ಕಿಚ್ಚನ್ನ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೂ ಈ ಹೋರಾಟ ಕುರಿತು, ಈ ಸುದೀರ್ಘ ಹೋರಾಟ ಕುರಿತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹೋರಾಟ ಸಮಿತಿಯ ಸರ್ವ ಸದಸ್ಯರು, ಈ ಭಾಗದ ಎಲ್ಲ ಹಿರಿಯರು, ಯುವಮಿತ್ರರು, ಎಲ್ಲ ಹೋರಾಟಗಾರರು, ಎಲ್ಲ ಪತ್ರಕರ್ತರು, ನಮ್ಮೆಲ್ಲ ಆರಕ್ಷಕ ಸಿಬ್ಬಂದಿಗಳು, ಎಲ್ಲರಿಗೂ ಸಹಿತ ತಾಯಂದಿರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಂದು ಕೊಟ್ಟಂತದ್ದು ಏನಿತ್ತಪ್ಪ ಅಂತಂದ್ರ ಚುನಾವಣಾ ಸಂದರ್ಭದಲ್ಲಿ ಅದು ನಮ್ದು ಒಂದ ಅಂತಲ್ಲ, 7-8 ತಾಲೂಕಾ ಘೋಷಣೆ ಮಾಡ್ಬೇಕನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಆದೇಶ ಮಾಡಿದ್ರು. ಅದನ್ನ ನಾವು DC ಅವರಿಗೆ ಆ ನಂತರ ಮೊನ್ನೆ ಮೊನ್ನೆ ಹೋಗಿ ಭೇಟಿ ಆದಾಗೂ ಸಹಿತ ಇಲ್ಲಿ ಇದ್ದವ್ರು ಗಂಗಾಧರ ಆಗಿರ್ಬೋದು, ಸಂಗಪ್ಪಣ್ಣ ಆಗಿರ್ಬೋದು, ನಾವೆಲ್ಲ ನೀವು ತಗೊಂಡು ಹೋದಾಗ ಹಿಂದಿನ ಆ ಲೆಟರ್ದ ವಿಚಾರವನ್ನ DC ಅವ್ರ ಜೊತೆಗೆ ನಾವು ಮಾತಾಡಿದಾಗ ಅದೆಲ್ಲ ಮಾಡಿದ ಕರೆ ಐತಿ. ನೀವು ಒಮ್ಮೆ ಈ ಓದಾಕ ಕಲ್ತ್ ಕೂಡ್ಲೆ ಎಲ್ಲಾನು ದಾಂಡಿ ತಕ್ಕ ಅಳಕ್ಷತ್ನೆ ತಕ್ಕ ಮಾತಾಡಕ ಕಲ್ತಂಗ ಆಗುದಿಲ್ಲ. ಅದು ಚಾಲು ಆದದ್ದೇನೋ ಬರೋಬ್ಬರಿ ಐತಿ, ಅದನ್ನ ನೀವು ಫಾಲೋ ಅಪ್ ಮಾಡ್ಬೇಕು. ಇನ್ನು ಮಾಡಿಲ್ಲ ಅಂದ್ರೆ ಏನ್ ತಪ್ಪಿಲ್ಲ, ಈಗಾದ್ರೂ ನಿಮ್ ಜೊತೆಗೆ ಅದಕ್ಕೆ ಏನ್ ಬೇಕು ಸಹಕಾರ ನಾವು ಕೊಡ್ತೀವಿ ಅಂದಾಗ ಇವತ್ತಿನ ದಿವಸ ಅದೇ ಒಂದು ಆಧಾರವನ್ನು ಇಟ್ಕೊಂಡ ಆ ಏನ್ ಫೈಲ್ ಮೂವ್ಮೆಂಟ್ ಮಾಡ್ಬೇಕಾಗಿತ್ತು. ಈಗ ರೆವಿನ್ಯೂ ಕಮಿಷನರ್ ವರೆಗೆ ನಮ್ಮ ಏನ್ ಈ ತಾಲೂಕಾ ಹೋರಾಟದ ಒತ್ತಾಯದ ಏನ ಇದು ಪ್ರಪೋಸಲ್ ಹೋಗ್ಬೇಕಾಗಿತ್ತು. ಬಾಯಿ ಅದು ಒಂದು ವಿಂಗ್ ಅಂದ್ರ ಒಂದು ಹಾದಿ ಹಿಡಿದು ಹೋಗ್ಬೇಕಾಕತಿ. ಆ ಹಾದಿ ಹಿಡಿದು ಹೋಗ್ಬೇಕಾದಾಗ ನಾವು ಅದನ್ನ ಫಾಲೋ ಅಪ್ ಸರಿಯಾಗಿ ಮಾಡ್ಲಾರ್ಕಾಗಿ ತಡ ಆಗಿತ್ತು ಹೊರತಾಗಿ ಶಾಸಕರು ಅದಕ್ಕೆ ಸರಿಯಾದ ಮುತುವರ್ಜಿಯನ್ನ ಮೊದಲಿಂದ ವಹಿಸ್ಕೊಂಡು ಬಂದಾಗ ಇವತ್ತಿನ ಹೆಂಗ ಮುಖ್ಯಮಂತ್ರಿ ಅವರು ನಮಗೆ ಹೇಳಿದ್ರಲ್ಲ ಚುನಾವಣೆ ಪೂರ್ವದಲ್ಲಿ ನಮ್ಮ ಸರ್ಕಾರ ಬತ್ತಂದ್ರೆ ನಿಮಗ ತಾಲೂಕಾ ಘೋಷಣೆ ಮಾಡ್ತೀವಿ ಅನ್ನುವಂತ ಮಾತನ್ನು ಕೊಟ್ಟಾರ, ಅದೇನು ಸುಳ್ಳತ್ತಲ್ಲ. ಅದೇ ತೆರನಾಗಿ ಕುಮಾರಸ್ವಾಮಿ ಅವರು ತೇರ್ದಾಳಕ್ಕೆ ಚುನಾವಣಾ ಪ್ರಚಾರದಲ್ಲಿ ಬಂದಾಗ ನಮ್ಮ ಸರ್ಕಾರ ಬತ್ತಂದ್ರೆ ನಿಮಗ ತಾಲೂಕಾ ಮಾಡಿ ಕೊಡ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ರು. ಹೇಳಿದಾಗ ಆ ಮಾತಿನ ಮೇಲೆ ಅಟ್ಟ ತೇರ್ದಾಳದವ್ರು ಗಪ್ ಕುಂಡಿರ್ಲಿಲ್ಲ. ಅಲ್ಲಿ 10,000 ಜನ ಬೆಂಗಳೂರಿಗೆ ಹೋದ್ರಿ. ಎಟ್ರಿ ಇಲ್ಲಿ ನಾವು ಮಾಲಿಂಗ್ಪುರದಾಗ 10,000 ಮಂದಿ ಕೂಡಿಲ್ಲ, 1,000 ಮಂದಿ ಕೂಡಿದ್ವಿಲ್ಲ ಆಮೇಲೆ ನನಗೆ ಗೊತ್ತಾಗವಲ್ತ. ಬೆಂಗಳೂರಿಗೆ 10,000 ಮಂದಿ ಹೋದ್ರಿ ತೇರ್ದಾಳದವ್ರ. ಅಲ್ಲ, ಇಲ್ಲಿ ನಿಂಗಪ್ಪ ಬಾಳಿಕಾಯಿ ಆತು, ನಾವಾತು, ಬೆಂಗಳೂರಿಗೆ ಒಂದು ಊರಿನಿಂದ 10,000 ಮಂದಿ ಹೋಗುದೇನು ಸಣ್ಣ ಕೆಲಸ ಐತೆ ಅಂತ ತಿಳ್ಕೊಂಡಾರ ನೀವು? ಅಂಗಡಿ ಬಾಗ್ಲ ಹಾಕೊಂಡ್ ಮನ್ಯಾಗ ಕೈಯಾಗ ಬಳಿ ತೊಟ್ಕೊಂಡ್ ಕೂತಾರಿ. ಇಲ್ಲಿ ಬಂದು ನಿಂದ್ರಾಕ ಆಗವಲ್ತ ನಿಮ್ಗ.
ಹೇಳಕ್ ಎಲ್ಲರಿಗೂ ಬರ್ತೈತಿ ಅಲ್ಲ, ಬರ್ಬೇಕಿಲ್ಲಿ ಹೊರಗ. ಏನಪ್ಪಾ ನಾವೇನ್ ಲೀಡರ್ ಆಗ್ಬೇಕತ್ತಿಲ್ಲ, ಏನಿಲ್ಲ. ನೀವು ಬಂದವ್ರು ಮಾತಾಡ್ರಿ, ಒಳ್ಳೆ ರೀತಿಯಿಂದ ವರ್ತನೆ ಮಾಡ್ರಿ. ಶಾಸಕರನ್ನು ಕೇಳುನು, ಮಂತ್ರಿಗಳನ್ನು ಕೇಳುನು, ಅಧಿಕಾರಿ ವರ್ಗದವ್ರನ್ನು ಕೇಳುನು. ಸರಳ ಮಾಡ್ಲಿಲ್ಲ ಅಂದ್ರೆ ಎದಿಮಿಗೆ ನಂಗಿ ಹಿಡಿದು ಕೇಳುನು. ಆ ನಂತರ ಬರ್ತಾರ ಮುಂದಿನ ಹೋರಾಟಕ್ಕೆಲ್ಲಾನು ಸಜ್ಜಾಗುನು. ಬರೀ ಮಾಡಿ ಅರ್ಧಕ್ಕ ಕೈ ಬಿಡುವಂತದ್ದಲ್ಲಿದು. ನಾವೆಲ್ಲ ಬಹಳ ಶಾಂತ ರೀತಿಯಿಂದ ಸಮಾಧಾನದಿಂದ ಇದನ್ನು ಮುಂದುವರ್ಸ್ಕೊಂಡು ಬಂದದ್ದು ನಾವು. ಈಗಾದ್ರೂ ಸಹಿತ ಇನ್ನೂ ಹೆಚ್ಚಿನ ಒಂದು ನಾವು ಫೋರ್ಸ್ ಮಾಡ್ಬೇಕಾಗಿತ್ತಂದ್ರ, ನಮ್ಮ ಬಲವನ್ನ ನಾವು ಪ್ರದರ್ಶನ ಮಾಡ್ಬೇಕಾಗಿತ್ತಂದ್ರ, ಈ ಮಾಲಿಂಗ್ಪುರದ ಜನ ಎಷ್ಟು ಜನಸಂಖ್ಯೆ ಇದ್ರಿ ನಾವಿಲ್ಲಿ? 50,000 ಜನಸಂಖ್ಯೆ ಇದು. ಒಂದ್ 10-20 ಸಾವಿರ ಜನ ಬಂದು ಇಲ್ಲಿ ನಿಂದ್ರಿ ನೀವು. ಇವತ್ತಿಲ್ಲಿ ಜಮಾ ಆಗ್ರಿ ನೀವು. ಎಷ್ಟ್ ದಿವಸದ ಬಿಟ್ಟು ತಾಲೂಕು ಆಕೈತೆ ಅನ್ನೋದು ನೀವ ನೋಡಕ್ರಿ. ಇಲ್ಲಿಂದ ನಾವು ಮನೆಗೆ ಹೋಗುದು ಬೇಡ, ಆದ ನಂತರ ನಾ ಮನೆಗೆ ಹೋಗೋಣ. ಬರೀ ಹಂಗ ಏನಾರು ಮಾಡಿದ್ರು ಮನ್ಯಾಗ ಕೂತ್ರ ಆಗುದಿಲ್ಲ. ಅದಕ್ಕಾಗಿ ಎಲ್ಲರಲ್ಲಿಯೂ ನಮ್ಮದೇ ಆದಂತ ಒಂದ ತ್ಯಾಗ ಅನ್ನೋದು ಇರ್ಬೇಕಾಕತಿ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಬಂದು ನೀವೇನ್ ದೊಡ್ಡ ಇಲ್ಲಿ ಗುಡ್ಡಕ್ಕೆ ಕಲ್ಲು ಹೊರುವಂತದ್ದಿಲ್ಲ. ಬಂದ್ ಇಲ್ಲಿ ನಿಂದಿರ್ಬೇಕು, ಕುಂಡಿರ್ಬೇಕು, ಎಲ್ಲಾರು ಕೂಡ ಕೂಡ್ಬೇಕಷ್ಟೇ. ಇದ್ರಾಗ ನಾವು ಬಂದು ಭಾಗಿಯಾಗಿದ್ವಿ ಅನ್ನೋದನ್ನ ನಮ್ಮ ಬಲ ತೋರಿಸ್ಬೇಕು. ಅದನ್ನ ಬಿಟ್ಟ ಎಲ್ಲೋ ಕೂತ್ಕೊಂಡ ಏನೋ ಮಾತಾಡಿ ಉಡಾಪಿ ಮಾತುಗಳನ್ನು ಮಾಡೋದ್ರಿಂದ ಊರಿಗೆ ಒಳ್ಳೇದಾಗುವಂತದ್ದಲ್ಲ. ಇವತ್ತಿನ ಈ ಜನರ ಕೆಲಸ ಕಾರ್ಯಗಳಿಗೆ ಎಲ್ಲ ಆಫೀಸ್ಗಳಿಗೆ ಅರ್ಥಾಕೋದು ಎಷ್ಟು ತೊಂದರೆ ಆಗೈತೆ ಅನ್ನೋದನ್ನ ಆಗಲೇ ಯಾರೋ ಅದನ್ನ ಅಲ್ಲಿ ಬಸವೇಶ್ವರ ಸರ್ಕಲ್ದಾಗ ಮಾತಾಡಿದಾಗ ಮಾತಾಡಿದ್ರು. ನಿಮಗೆಲ್ಲರಿಗೂ ಅದ್ರದ್ದು ಅನುಭವ ಐತ್ಲ. ಮತ್ತ ಅನುಭವ ಆಗಿವ್ ನೀವು ಮನ್ಯಾಗ ಕೈಯಾಗ ಬಳಿ ತೊಟ್ಕೊಂಡ್ ಕುಂಡಿರ್ತೀರಿ ಅಂದ್ರೆ ಮತ್ ಕೆಲಸ ಯಾವಾಗ ಆಗುದ? ಇದು ಮಾನ್ಯ ಶಾಸಕರಿಗೆ ಅನುಭವದಾಗನು ಐತಿ. ಅವ್ರಿಗೂ ಆಡಳಿತಾತ್ಮಕವಾಗಿ ಏನ ತೊಂದರೆ ಅದಾವು ಅವರು ತಮ್ಮ ಜನರಿಗೆ ಹೇಳಿ, ನಾವು ಅವ್ರಿಗೆ ಕೈ ಜೋಡಿಸೋನು, ಅವರು ನಮ್ಮ ಹೋರಾಟಕ್ಕ ಸರ್ಕಾರದಿಂದ ಯಾವ ರೀತಿ ನಮ್ಮ ಕೆಲಸ ಆಗಕ್ ಸಾಧ್ಯ ಐತಿ ಅನ್ನೋದನ್ನ ಅವರು ಹೆಚ್ಚಿನ ರೀತಿಯ ಪ್ರಯತ್ನವನ್ನು ಮಾಡ್ಲಿ. ಆ ಕಾರಣಕ್ಕಾಗಿ ಜನಪ್ರತಿನಿಧಿಗಳಾದವ್ರು ಯಾವತ್ತು ಜನರ ಕೆಲಸ ಕಾರ್ಯಗಳನ್ನ ಮಾಡ್ತಿರ್ತಾರ. ಒಂದ್ ಈಗ ಸಿದ್ದರಾಮಯ್ಯನವ್ರು ಮಾತು ಕೊಟ್ಟೋಗ್ಯಾರ ಅಂತಂದ್ರೆ ನಾವು ಅವ್ರ ಮೇಲೆ ಒತ್ತಡ ತರಬೇಕಾಗಿತ್ತಂದ್ರೆ ಇವತ್ತು ಮಾಲಿಂಗ್ಪುರ್ನಾಗ ಒಂದ್ 10-20 ಸಾವಿರ ಜನ ಸೇರ್ಬೇಕು. ನಾವು ಬೆಂಗಳೂರಿಗೆ ನಡ್ರಿ, ನಾಳೆ 10,000 ಮಂದಿ ಹೋಗೋಣ. ಬರಕಾಕೈತ್ರಿ? ಇಲ್ಲಿ ಇದ್ದವ್ರ ಕೈ ಹತ್ರ ನೋಡ್ ಎಷ್ಟು ಮಂದಿ ಹತ್ತತ್ರಿ? ಬರೀ ಕೈ ಹತ್ರ ನೋಡು, ನೀವು ಎಷ್ಟು ಪ್ರಾಮಾಣಿಕರದ್ರಿ ಅನ್ನೋದು ಗೊತ್ತಾಕೈತಿ. ನೀವು ನಿಮ್ಮ ಒಳಗ ಆತ್ಮಸಾಕ್ಷಿ ಅನ್ನೋದು ನಿಮ್ದು ಏನೈತೆ ಅನ್ನೋದು ನಿಮ್ಮ ನೀರ್ ತಿಳಿದೈತಿ. ನಿಮ್ಮ ಮೋತಿ ನೋಡಿದ್ರೆ ಗೊತ್ತಾಕೈತಿ ನನಗ. ಇಲ್ಲಿ ಕಾಣವ್ರ ಮೋತಿ ಎಲ್ಲ ಕಾಣಕೈತಿ. ಯಾವ ಏನೇನ ನೀವು ಮೋತಿ ಮ್ಯಾಗನು ಮೀಸಾಲಿ ನೀವು ಇದನ್ನ ಮಾಡೋದು ಕೈ ಎತ್ತಲಿಲ್ಲ ಅಂದ್ರ ಅಟ್ಟು ಯಾಚಿರ್ಬೇಕು ನಿಮ್ಗೆ. ಅಲ್ಲೋ ನಡ್ಕೋತ ಹೋಗೋಣ, ಅದಕ್ಕೇನೈತಿ? ನಾವು ಪಂಚಮಸಾಲಿ ಏನ್ ಪಾದಯಾತ್ರೆ ಬೆಂಗಳೂರಿಗೆ ಮಾಡಿಲ್ಲ, ಮುಧೋಳ ಚೆನ್ನಮ್ಮ ಸರ್ಕಲ್, ಮಹಾಲಿಂಗಪುರ ಚೆನ್ನಮ್ಮ ಸರ್ಕಲ್ದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋಣ. ಮತ್ತೇನ್ ಬೇಕು? ಎಲ್ಲದಕ್ಕೂ ಸಜ್ಜಾಗೋದು ನಾವು, ಹೌದಲ್ಲ?
ಅದಕ್ಕಾಗಿ ಅದು ಇವಾಗ ಒಂದು ಕೊನೆ ಹಂತಕ್ಕೆ ಬಂದ್ ನಿಂತೈತಿ. ನಾಳೆ ಡಿಸೆಂಬರ್ 31ರೊಳಗಾಗಿ ಕೇಂದ್ರ ಸರ್ಕಾರದ ಏನು ಆದೇಶ ಐತಿ, ಇದ್ರೊಳಗೆ ನಾವು ಕೈ ಬಿಟ್ಟಿವತ್ತಂದ್ರ ಈ ತಾಲೂಕಾ ಹೋರಾಟವನ್ನು ಕೈ ಬಿಡ್ಬೇಕಾಕೈತಿ. ಇದನ್ನ ತಲೆಯಾಗಿಟ್ಕೋರಿ ನೀವೆಲ್ಲ. ಆ ಕಾರಣಕ್ಕಾಗಿ ಈ ಮನವಿಯನ್ನು ಓದಿ ಮಾನ್ಯ ಶಾಸಕರಿಗೆ ಕೊಡುವಂತ ಕೆಲಸವನ್ನ.
6, 7, 8ರ ತನಕ ಹೋರಾಟ ಇರ್ತೈತಿ. ಯಾರು ಅಂಗಡಿಗಳನ್ನ ತೆರಿಬಾರ್ದು ಮತ್ತು ಹೋಗಬಾರ್ದು.